ಪರಮಾತ್ಮ ನಿಮಗೆ ಎಟ್ಟು ಕೊಟ್ಟಾನಲ್ಲ, ಒಂದು ಗುಡಿಸಲದ ಇಲ್ಲ, ಅದರಾಗ ತೃಪ್ತಿಯಿಂದ ಇರ್ರಿ. ಗುಡಿಸಲದಾಗಿದ್ದವನು ಮಣ್ಣಾಗ ಹೋಗಿದ್ದು, ಕೋಟಿ ರೂಪಾಯಿ ಮನ್ಯಾಗಿದ್ದವನ ಅವನೆಲ್ಲಿ ಹೋಗಿತಾರ್ರಿ? ಅವನು ಮಣ್ಣಾಗ ರೀ. ವಾ ಗುಡಿಸಲದಾಗಿದ್ದವನು ಅವನು ಅಟ್ಟ ತಿಂತಾನ. ದೊಡ್ಡ ಸಾವುಕಾರ ಬಂಗಾರ ತಿಂತಾನೇನ್ರಿ? ಅನ್ನನ ಉಣ್ಬೇಕವ, ರೊಟ್ಟಿನ ತಿನ್ಬೇಕವ, ಏನೂ ಫರಕಿಲ್ಲ. ಸ್ಮಶಾನದಾಗ ಈ ಸತ್ತದ್ದು ಓದು ಹುಗಿದಿರ್ತಿರ್ಲ, ಒಟ್ಟು ಕೂಡಿ ಮೀಟಿಂಗ್ ಮಾಡಿದ್ವು ಅಂತಾವು. ಯಾರ್ರೀ ಸತ್ತವ್ರೆಲ್ಲರೂ ಕೂಡಿ ಸ್ಮಶಾನದಾಗ ಒಂದು ಮೀಟಿಂಗ್ ಮಾಡಿದಿರ್ತಾವ್ರು. ಒಟ್ಟರು ಒಟ್ಟರು ಮೀಟಿಂಗ್ ಮಾಡಿ ಎದ್ದು ಎಲ್ಲ ಪದ್ಧತಿ ಮೀಟಿಂಗ್ ಮಾಡಿ ಅವರೆಲ್ಲ ಯಾವ ರೀತಿ ಮಾಡ್ಬೇಕೆಲ್ಲ ಕೂತೆಲ್ಲ ವ್ಯವಸ್ಥೆ ಮಾಡಿದ್ರು. ಒಬ್ಬ ಎಮ್ ಎಲ್ ಎ ತೀರ್ಕೊಂಡಿದ್ದಂತ್ರಿ. ಮತ್ತು ಎಮ್ ಎಲ್ ಎನೂ ಅಲ್ಲೇ ಹೋಗ್ಬೇಕಲ್ರಿ, ಅವನು ಅಲ್ಲೇ. ಅವ ಮಂತ್ರಿ ಆಗಿದ್ದ, ಮಂತ್ರಿ ತೀರ್ಕೊಂಡಿದ್ದ, ಅವನು ಹಗರ್ಕ ಆಗ ಎದ್ದು ಬಂದಂತ. ಇವ್ರು ಮೀಟಿಂಗ್ ಕೂತವ್ರೆಲ್ಲರು, ಏ ಸಾಹೇಬ್ರು ಬಂದ್ರು, ಸಾಹೇಬ್ರು ಎಲ್ರಿ ಇದು ಅಲ್ಲಿ ಸಾಹೇಬ್ರು ಬಂದ್ರು, ಸಾಹೇಬ್ರು ಮಂತ್ರಿಗಳು ಬಂದ್ರ ಇವೆಲ್ಲ ಅಂದ ಕೂಡಲೇ ಇವ್ರಂದ್ರು, ಸಾಹೇಬ್ರ ಒಬ್ಬರದಿರಿ ಮತ್ತು ನಿಮ್ಮ ಹಿಂದೆ ಮಧ್ಯೆ ಆ ಅಧಿಕಾರ ಇದ್ದಾಗ ಅಟ್ಟ ಮಂದಿ ಮಾರ, ಅವು ಅಲ್ಲಿ ಅಧಿಕಾರ ಇದ್ದಾಗ ಅಟ್ಟ ಮಂದಿ ಬೆನ್ನು ಹತ್ತತ್ತೇವ್ ಮಾರಾಯ, ಇಲ್ಲಿಗೆ ಯಾರು ಮಂದಿ ಬರ್ತಾರೆ ನನಗೆ, ಯಾರು ಬರಂಗಿಲ್ಲ, ಒಬ್ಬ ಬಂದನಿ. ರೊಕ್ಕ ರೂಪಾಯಿ ಯಾವ ಬಾವು ಬಾವನು ಕಾರ್ಗಡೆ ಹಿಂದ ಮುಂದ ಎಸ್ ಯಾರೂ ಬರಂಗಿಲ್ಲ ರೀ. ಮಂತ್ರಿ ಅದಾನಂದರು ಯಾರೂ ಬರಂಗಿಲ್ಲ. ಮಂತ್ರಿ ಹೇಳಿದಂತ ಆಗ ಅವ್ರೊಟ್ಟರು, ಹಂಗಾರ ಮತ್ತು ನೀವು ಇದ್ರಾಗನೆ ನಿಮ್ಮನ್ನೂ ರೀ ಅಂದ್ ಹಾಂ ನಮ್ಮನು ಇದ್ರಾಗನೆ, ನಮ್ಮನು ಇದ ಮಣ್ಣಾಗನೆ. ನೋಡ್ರಿ, ಸ್ಮಶಾನ ಎಲ್ಲರಿಗೂ ಸಮಾನತೆಯನ್ನು ಹೇಳ್ತದಂತ. ಸ್ಮಶಾನ ಎಲ್ಲರಿಗೂ ಸಮಾನತೆ, ಎಲ್ಲರಿಗೂ. ಮತ್ತು ಅವ್ರು ಬೇರೆ ಅದಾರ್ರಿ, ಅವ್ರು ಕೆಳಗಿನ ಅವ್ರದಾರ್ರಿ, ಅವ್ರ ಕೆಳಗಿನ ಜಾತಿ ಅವ್ರದಾರ್ರಿ, ಅವ್ರನ್ನ ಇಲ್ಲಿ ಬ್ಯಾಡ್ರಿ ಅಂತ ಮಣ್ಣು ಹತ್ತತ್ತೇನು ಒಂದು ಸಾರಿ ಯಾರ ಇಲ್ಲ. ಸಾವ್ಕಾರ ಇರಲಿ ಬಾ, ನನ್ನೊಳಗ ಬಾ. ಸ್ವಾಮಿಗಳು ಇವರು ಅಲ್ಲೇ, ದೊಡ್ಡ ದೊಡ್ಡ ಸ್ವಾಮಿ ಅವರು ಅಲ್ಲೇ, ದೊಡ್ಡ ಮಠಾಧೀಶರು ಎಲ್ಲ ಅಲ್ಲೇ. ಇದು ಸಾವಿನಲ್ಲಿ ಸಮಾನತೆ ಅದ ತಾಯಂದಿರ, ಸಮಾನತೆ ಅದ. ಅದಕ್ಕೆ ನಾವು ಇಲ್ಲಿ ಇದ್ದು ಇರೋರು ಏನಪ್ಪ ಅಂತಂದ್ರೆ ತೊಡೆ ದಿವಸ ಇರ್ತೀವಿ. ಯಾರು ಸಾಹುಕಾರರು, ಯಾರು ಬಡವರು, ಯಾರ ಕೆಳಗಿನವರು, ಯಾರ ಮ್ಯಾಲಿನವರು, ಇದೆಲ್ಲವನ್ನು ಬಿಟ್ಟು ನಾವು ಹೆಂಗಿರ್ಬೇಕಂದ್ರೆ ಕೇವಲ ಪ್ರೀತಿಯಿಂದ ಇರೋ ತನಕ ಇರೋ ತನಕ ಎಲ್ಲರೂ ಪ್ರೀತಿಯಿಂದ ಅತ್ತಿ ಮಾಮ ಸೊಸಿ ಅವರು ಇವರು ಜಗಳಾಡ್ಲಾರ್ದ. ಯಾಕಂದ್ರೆ ನಾ ಮೇಲೆ ಮೇಲೆ ಹೇಳ್ತಿರ್ತೇನೆ ರೀ, ಅತ್ತಿ ಕೂಡ ಜಗಳಾಡಬೇಡ್ರಿ, ಅವನು ಕೂಡ ಜಗಳಾಡಬೇಡ್ರಿ, ಗಂಡನ ಕೂಡ ಜಗಳಾಡಿ ಮಾತು ಬಿಡಬೇಡ್ರಿ. ಯಾಕಂದ್ರೆ ಮುಂದೊಂದು ದಿನ ಕಾಯಮ್ಮ ಮಾತು ಬಿಟ್ಟು ಹೋಗೋದದ. ಹೊಳ್ಳಿ ಅವ್ರು ಕೂಡ ಮಾತಾಡ್ತಾನಂದ್ರೆ ಬರಕ ಬರಂಗಿಲ್ಲ. ಮಾತು ಬಿಟ್ಟವ್ರು ಕೂಡ ಕಾಯಂ ಮಾತು ಬಿಡುದದ ಮುಂದೆವ. ಅದಕ್ಕೆ ಯಾರು ಕೂಡ ದ್ವೇಷವನ್ನು ಸಾಧಿಸಿ ಮಾತು ಬಿಟ್ಟ ಅವ್ರು ಕೂಡ ದ್ವೇಷವನ್ನು ಸಾಧಿಸಬೇಡ್ರಿ. ಅವ್ರು ಮಾತಾಡಲಿಲ್ಲ ಅಂದರು ನೀವಾಗೆ ಹೋಗಿ ಮಾತಾಡ್ಸ್ರಿ ಅವ್ರು. ನೀವ ಮುಂದೆ ಹಾದಿವಂದ್ರೆ ಎಲ್ಲಿ ಮಾತಾಡಕ್ಕೆ ಸಿಗ್ತೀನಿ ನನಗೆ ಅಂತ ಪ್ರೀತಿಯಿಂದ ಅವ್ರನ್ನ ಮಾತಾಡ್ಸ್ರಿ. ಈಗ ಮನೆಗೆ ಹೋಗಿ ನೀವು ನೀವು ಮನೆಗೆ ಹೋಗಿ ಯಾರು ನಿಮ್ಮ ಕೂಡ ಮಾತಾಡ್ತಿರಂಗಿಲ್ಲ, ನೀವಾಗೆ ಹೋಗಿ. ನಿಮ್ಮ ಅತ್ತಿನ ಉದಾಹರಣೆ, ಅತ್ ಇವ ಅತ್ತಿಯನ್ನು ದೇವ್ರಂತ ತಿಳ್ಕೊಬೇಕು ನಾವು. ನಿಮಗೊಂದು ಪ್ರಸಂಗ ಹೇಳಿ ಮುಗಿಸ್ತೀನಿ ನಾನು. ಒಬ್ಬ ಸೊಸಿಗೆ ಆರಾಮ ತಪ್ಪಿ, ಭಾಳ ಆರಾಮ ತಪ್ಪಿ, ಕಾಲು ಬಾಯೋದು, ಕೈ ಬಾಯೋದು, ಊಟ ಹೋಗಂಗಿಲ್ಲ, ಹಿಂಗಾಗಿ ಮಲ್ಕೊಂಡ ಬಿಟ್ರಿ ಸೊಸಿ ಪಾಪ. ಒಂದ ಹಡ್ದಿದ್ಲು ಪಾಪ, ಹೊಸ ಮನೆಗೆ ಬಂದಿದ್ಲು, ಹೊಸದಾಗಿ ಬಂದಿದ್ಲು, ಒಂದು ಹಡ್ದಿದ್ಲು, ಚಲೋ ಗಂಡ, ಮಾತು ಕೇಳು ಗಂಡಿದ್ದ. ಯಾರಿದ್ರ ಏನ್ರಿ ರೋಗ ಬಂದ್ರೆ ಬೆಡ್ ರೆಸ್ಟ್ ಆದ್ಲು. ಒಂದಿನ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ನನ್ನ ಹೆಂಡತಿಗೆ ಹಿಂಗಾಗ್ಯದ ರೀ, ನಾ ಹೆಂಗೆ ಮಾಡ್ಲಿ ಅಂತ ಪಾಪ ಗಂಡ ಅಳ್ಳಾಕತ್ತಿದ. ಅಳ್ಳು ಗಂಡುಗಳು ಭಾಳ ಕಡಿಮೆ ರೀ ಎಲ್ಲಾರು. ಈಗಿನೂ ಎಲ್ಲ ಅಳ್ತಾವ್ರಿ, ಮೊದಲು ಮೊದಲೂ ಎಲ್ಲ ಅಳ್ತಿದ್ರು, ಈಗಿನೂ ಅಳಂಗಿಲ್ಲ. ಭಾಳ ಜೀವಿದ್ದು ಮೊದಲು, ಈಗೆಲ್ಲ ಹಂಗಿಲ್ಲ. ಅಳ್ಳಾಕತ್ತಿದ, ನನ್ನ ಹೆಂಡತಿಗೆ ಹೆಂಗಾರ ಮಾಡಿ ಉಳಿಸ್ರಿ ಅಂತಂದಾಗ ಡಾಕ್ಟ್ರ್ ಎಲ್ಲ ಅವ್ರು ಚೆಕಪ್ ಮಾಡಾಕತ್ತಿದ್ರು. ಅದು ಚೆಕ್ ಇದು ಚೆಕ್ ಎಲ್ಲ ಮಾಡಿ ನೋಡುಗುಡ್ದ ಏನಾಗಿತ್ತಂದ್ರೆ ಕಿಡ್ನಿನ ಫೇಲ್ ಆಗಿತ್ತು ರೀ ಪಾಪ. ಸಣ್ಣ ಹುಡುಗಿ ಒಂದ ಹಡ್ದಾಳ, ಕಿಡ್ನಿ ಫೇಲ್ ಆಗಿದ್ದು. ಗಂಡನ ಕರೆದು ಹೇಳಿದರು, ನೀ ಈಕಿನ ಮರ್ತು ಬಿಡಪ್ಪ. ಯಾಕ್ರಿ ಹಿಂಗಾಗ್ಯದ? ನಾ ಮರಂಗಿಲ್ಲ, ನಾನು ಇನ್ನ ಆಕಿ ಕೂಡ ಸಾಯ್ತನ ಕರೆ, ನಾ ಮಾತ್ರ ಆಕಿನ ಮರ್ಯಾಕ ಮರ್ತ ಬದುಕಕ್ಕೆ ಆಗಂಗಿಲ್ಲ, ಹೆಂಗಾರ ಮಾಡಿ ನನ್ನ ಹೆಂಡತಿನ ಉಳಿಸೇ ಕೊಡ್ಬೇಕಂತ ತಿಳ್ಕೊಂಡು ಡಾಕ್ಟರ್ ಕಾಲೊಳಗೆ ಬಿದ್ದು ಅಳ್ಳಾಗತ್ತಿದ. ಇಲ್ಲೋ ತಮ್ಮ ಕಿಡ್ನಿ ಫೇಲ್ ಆಗ್ಯಾವ, ಅಟ್ಲೀಸ್ಟ್ ಒಂದರ ಇತ್ತು ಅಂದ್ರೆ ನಾವು ಬದುಕಸಕ್ಕೆ ಬರ್ತಿತ್ತು, ಎರಡೂ ಫೇಲ್ ಆಗ್ಯಾವ ಯಪ್ಪ, ಹೆಂಗೆ ಮಾಡ್ಬೇಕಂತಂದಾಗ ಮತ್ತೆ ಏನು ಮಾಡಿದ್ರೆ ನಾನು ಹೆಂಡ್ತಿ ಉಳಿತಾಳ್ರಿ ಅಂತಂದಾಗ ಆಕೆಗೆ ಯಾರು ಒಂದು ಕಿಡ್ನಿ ಟ್ರಾನ್ಸ್ಫರ್ ಮಾಡ್ಬೇಕು, ಒಂದು ಕಿಡ್ನಿ ಕೊಡ್ಬೇಕು ಆಕೆಗೆ ಅಂತಂದಾಗ ಅವ ಅಂದ, ನಂದ ಕೊಟ್ಟು ಬಿಡ್ತೀನಿ ರೀ, ತೊಗೊಂಡು ಬಿಡ್ರಿ ಅಂತಂದಾಗ ಆಯ್ತು ಬಾ ಅಂತ ತಿಳ್ಕೊಂಡು ಹೋಗಿ ಚೆಕ್ ಮಾಡಿದ್ರು. ಅದು ಹೊಂದಾಣಿಕೆ ಹೊಂದಾಣಿಕೆನೂ ಆಗ್ಬೇಕಂತ್ರಿ. ಬ್ಲಡ್ಡು ಕಿಡ್ನಿ ಅವೆಲ್ಲ ಹೊಂದಾಣಿಕೆ ಆದ್ರೆ ಅಷ್ಟ ತೊಗೋತಾರಂತ್ರಿ, ಎಲ್ಲರದು ತೊಗೊಳಂಗಿಲ್ಲ. ಆ ನಂತರ ಅವ್ರ ಅವನು ಕರೆದ್ರು, ಆಕೇನು ಕಿಡ್ನಿ ಫೇಲ್ ಆಗಿತ್ತಲ್ಲ ಸೊಸಿ, ಅವ್ರ ಅವನು ಕರೆದ್ರು, ಆಕಿನ ಚೆಕ್ ಮಾಡಿದ್ರು, ಆಕಿದು ಬರ್ತತೆ ಅಂದರು. ಆಕೆ ವಾಲ್ಯ ಅಂದಳ್ರಿ ಕೊಡೋದು, ಸ್ವತಃ ಅವ್ರವ್ವ ಕೊಡೋದು ವಾಲ್ಯ ಅಂದ್ಲಕ್ಕಿ. ವಾಲ್ಯ ಅಂದ ಕೂಡಲೇ ಮತ್ತು ನಮ್ಮ ಅವನರ ಕರಿತನಗಪ್ಪ ಅಂತ ತಿಳ್ಕೊಂಡು ಅವ ಅವ್ರ ಅವನು ಕರೆದ. ಅಂದ್ರೆ ಈ ಹುಡುಗಿ ಅತ್ತಿನ ಅತ್ತಿನ ಕರೆದರು, ಆಕಿದು ಹೊಂದಾಣಿಕೆ ಆಯಿತು. ಕೇಳಿದ್ರು, ನಿನ್ನ ಸೊಸೆಗೆ ಕಿಡ್ನಿ ಕೊಡ್ತೇನೆ ಅಂದ ಕೂಡಲೇ ಆಕೆ ಅಂದ್ಲು, ಸಂತೋಷದಿಂದ ನನ್ನ ಮಗನ ಬದುಕ, ನನ್ನ ಮಗನ ಬಾಳೆ ಇನ್ನೂ ನೂರು ವರ್ಷ ಬೆಳಕಾಗಿ ಬದುಕುತ್ತಿದ್ದರು, ನನ್ನ ಸೊಸಿ ನನ್ನ ಮಗ ಇಬ್ಬರು ಕೂಡಿ ಚಂದ ಬಾಳೆ ಮಾಡ್ತಿದ್ಲಂದ್ರೆ ನನ್ನ ಕಿಡ್ನಿ ಕೊಟ್ಟು ನಾ ಹೋಗಿಬಿಡ್ತೀನಪ್ಪ, ನನಗೆ ಅವಶ್ಯಕತೆ ಇಲ್ಲ, ನಾ ಎಷ್ಟು ದಿವಸ ಬದುಕ್ತೀನೋ ಯಪ್ಪ, ಇನ್ನ ಬಿದ್ದೋಗು ಮರ, ನನ್ನ ಸೊಸಿ ನನ್ನ ಗ ಮಗನ ಜೊತೆಗೆ ಇನ್ನೂ ಬಹಳಷ್ಟು ದೂರ ದಾರಿ ನಡಿಬೇಕಾಗ್ಯದ, ಈ ಬದುಕಿಗೊಂದು ಬೆಳಕ ಕೊಡಬೇಕಾಗ್ಯದ, ಈ ಬದುಕಿಗೊಂದು ಅರ್ಥ ಕೊಡಬೇಕಾಗ್ಯದ, ನನ್ನ ಮನೆಯ ವಂಶವನ್ನು ಬೆಳೆಸಬೇಕಾಗ್ಯದ, ನಾನು ನನ್ನ ಸೊಸಿಗೆ ನಾನು ಕಿಡ್ನಿ ಕೊಡ್ತೇನಂತ ತಿಳ್ಕೊಂಡ ಅತ್ತಿ ಕಿಡ್ನಿ ಕೊಟ್ಲು. ಕಿಡ್ನಿ ಕೊಟ್ಟ ಒಂಬತ್ತು ದಿವಸಕ್ಕೇನೋ ತೀರ್ಕೊಂಡ್ಲಂತ ಪಾಪ ತಾ ಯಾರು ಸೊಸಿ. ಕಾರಣ ಏನು ಅಂತಂದ್ರೆ ಬದುಕು ಸಾರ್ಥಕ ಆಗ್ಬೇಕಾಗಿತ್ತಲ್ರಿ ಅವ್ವ, ಬದುಕು ಸಾರ್ಥಕತೆ ಆಗ್ಬೇಕಾಗಿತ್ತಲ್ಲ. ಆಕಿ ಮಗಳರ ಇರಲಿ, ಆಕೆ ಸೊಸೆಯರ ಇರಲಿ, ಯಾರರ ಇರಲಿ, ಸಾಯುವವರನ್ನು ಬದುಕಿಸೋದು ಮನುಷ್ಯನ ಧರ್ಮ.
ಬದುಕಿದವರನ್ನು ಕೊಲ್ಲೋದು ಮನುಷ್ಯನ ಧರ್ಮ ಅಲ್ಲ, ಸಾಯುವವರನ್ನ ಬದುಕಿಸೋದು ಮನುಷ್ಯನ ಧರ್ಮ. ನಾವು ಪ್ರಾಣಿಗಳಲ್ರಿ ಅವ, ನಾವೆಲ್ಲ ಮನುಷ್ಯರು. ಒಂದು ಹುಲಿ ಮನುಷ್ಯನನ್ನು ನೋಡಿತಂದ್ರೆ ತಿಂದು ಬಿಡ್ತದ. ಆದ್ರೆ ಮನುಷ್ಯ ಮನುಷ್ಯನನ್ನು ನೋಡಿದ್ರೆ ತಿಂತಿತ್ತು ಅಂತಂದ್ರೆ, ಅವನ ನಾಶ ಮಾಡ್ತಿತ್ತು ಅಂತಂದ್ರೆ, ಪ್ರಾಣಿಗಳಿಗೂ ಮನುಷ್ಯನಿಗೂ ಏನು ವ್ಯತ್ಯಾಸದ ಯವ್ವ, ಏನು ವ್ಯತ್ಯಾಸದ? ಬಹಳ ದೊಡ್ಡ ಜಾತ್ರೆಯ ಗದ್ದಲದೊಳಗೆ, ಬಹಳ ದೊಡ್ಡ ಜಾತ್ರೆ ಸಮಾರಂಭ, ಲಕ್ಷ ಲಕ್ಷ ಜನದ ಸಮೂಹ. ಆ ಲಕ್ಷ ಲಕ್ಷ ಜನದ ಸಮೂಹದೊಳಗ ಒಬ್ಬ ವಯೋವೃದ್ಧ, ಆತನ ಹೆಸರು ಡಯೋಜೀನ್ಸ್, ಒಬ್ಬ ಶ್ರೇಷ್ಠ ತತ್ವಜ್ಞಾನಿ, ಹೊರದೇಶದ ಒಬ್ಬ ಜ್ಞಾನಿ. ಅಂತಹ ಜಾತ್ರೆಯ ಗದ್ದಲದೊಳಗೆ ಏನು ಮಾಡ್ತಿದ್ದ ಅಂತಂದ್ರೆ, ಒಂದು ಕಂದೀಲ್ ಹಿಡ್ಕೊಂಡ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ಕಂದೀಲ್ ಹಿಡ್ಕೊಂಡು ಏನೋ ಹುಡುಕ್ಯಾಡ್ತಿದ್ದ, ಏನೋ ಹುಡುಕ್ಯಾಡ್ತಿದ್ದ. ಹಂಗ ಮಂದಿನ ಸರಿಸ್ತಿದ್ದ, ಒತ್ತಾಡಿ ಒತ್ತಾಡಿ ಮಂದಿನ ಸರಿಸ್ತಿದ್ದ. ಅಂತರ ಕಂದೀಲ್ ಹಿಡಿದಿದ್ದ ಲಾಟನ್, ಅದರೊಳಗೆ ದೀಪ ಇತ್ತು. ಮಂದಿನ ಸರಿಸ್ಕೊಂತ ಹಂಗ ಹೋಗ್ತಿದ್ದ. ಅಲ್ಲಿರ್ತಕ್ಕಂಥವ್ರು ಕೇಳಿದರು, ಅಲ್ಲ ಎಷ್ಟು ವಯಸ್ಸಾಗ್ಯದ ನಿನಗ, ಅದರ ಜೊತೆಗೆ ಕೈಯಾಗ ಕಂದೀಲ್ ಹಿಡ್ದಿ ಲಾಟನ್, ಮಧ್ಯಾಹ್ನ ಹನ್ನೆರಡು ಗಂಟೆ, ಇದರ ಅವಶ್ಯಕತೆ ಇರಲಿಲ್ಲಲ್ಲ ಈಗ. ಅಂಥದ್ರೊಳಗೆ ಲಾಟನ್ ಹಿಡ್ಕೊಂಡು ದೀಪ ಹಿಡ್ಕೊಂಡು ಹುಡುಕ್ಯಾಡಕತ್ತಿಯಲ್ಲ, ಏನು ಕಳ್ಕೊಂಡಿ ನೀನು, ಏನು ಹುಡುಕ್ಯಾಡಕತ್ತೀಯಪ್ಪ ಅಂತ ಕೇಳಿದಾಗ ಡಯೋಜೀನ್ಸ್ ಒಂದು ಮಾತು ಹೇಳಿದ, ನಾ ಏನು ಹುಡುಕ್ಯಾಡಕತ್ತೀನಿ ಅಂತಂದ್ರೆ ಮನುಷ್ಯರನ್ನು ಹುಡುಕ್ಯಾಡಕತ್ತೀನಿ ಅಂದ. ಮನುಷ್ಯರನ್ನು ವಾರಿ ಮಾಡೇ ಹೊಂಟಾನ, ಗದ್ದಲದೊಳಗ ಅದಾನ. ಜಾತ್ರಿ ಮ ಜಾತ್ರೆಯೊಳಗೆ ಲಕ್ಷ ಲಕ್ಷ ಮಂದಿ ಅದಾರ. ಆ ಮಂದಿನ ಸರಸ್ಕೊಂತ ಬೆಳಕ ಹಿಡ್ಕೊಂತ ಹೊಂಟಾನ. ಏನು ಹುಡುಕತಿಪ್ಪ ಅಂತ ಕೇಳಿದರ, ನಾನು ಮನುಷ್ಯರನ್ನ ಹುಡುಕಾಡಕತ್ತೀನಿ ಅಂದ. ಮತ್ತೆ ಪ್ರಶ್ನೆ ಮಾಡಿದ್ರ ಅವರು, ಮತ್ತೆ ಇಲ್ಲಿದ್ದವರೆಲ್ಲ ಯಾರು? ಇಲ್ಲಿದ್ದವರೆಲ್ಲ ನಿನಗೆ ಹೆಂಗೆ ಕಾಣ್ತಾರ ಕಣ್ಣಿಗೆ, ಇವರೆಲ್ಲ ಯಾರು ಅಂತಂದಾಗ ಅವ ಅಂದ, ಇವರೆಲ್ಲ ಮನುಷ್ಯರಲ್ಲ, ಇವರೆಲ್ಲ ಮನುಷ್ಯರಲ್ಲ, ಸುಮ್ ಇವರು ಮನುಷ್ಯರ ಪೈಕಿ ಅಷ್ಟೇ, ಮನುಷ್ಯರಂಗ ಕಾಣಿಸ್ತಾರಷ್ಟೆ. ಜಗತ್ತಿನೊಳಗ ಮನುಷ್ಯರಂಗ ಕಾಣೋರೆಲ್ಲರೂ ಮನುಷ್ಯರಲ್ಲ.
ಮನುಷ್ಯರು ಅಂತ ಯಾರಿಗಂತಾರಂದ್ರೆ ಯಾರಲ್ಲಿ ಮನುಷ್ಯತ್ವದ ಗುಣಗಳದಾವಲ್ಲ, ಯಾರಲ್ಲಿ ಮನುಷ್ಯತ್ವದ ಗುಣಗಳದಾವಲ್ಲ ಅವರು ನಿಜವಾಗಿ ಮನುಷ್ಯರು. ಈಗ ನಿಮಗೊಂದು ಪ್ರಶ್ನೆ ಕೇಳ್ತೀನಿ ನಾನು, ಮನುಷ್ಯರಂತ ಯಾರಿಗಂತಾರ್ರಿ? ನೀವಂತೀರಿ ಹೊಳ್ಳಿ ನನಗೆ, ನಿಮ್ಮ ಕುಂತ್ ನಿಮ್ಮ ಮುಂದೆ ಕುಂತವ್ರು ನಾವು ಹೆಂಗೆ ಕಾಣ್ತೀವ್ರಿ? ಹೌದಿಲ್ರಿ? ಮನುಷ್ಯರಂತ ಯಾರಿಗಂತಾರಂತ ನಿಮ್ಮನ್ನು ಕೇಳಿದ್ರೆ ನೀವಂತೀರಿ, ನಿಮ್ಮ ಮುಂದೆ ನಾವೆಲ್ಲ ಕುಂತೀವಲ್ಲ ನಿಮಗೆ ಹೆಂಗೆ ಕಾಣಕತ್ತೀವಿ, ಮನುಷ್ಯರಂಗ ಕಾಣೋದಿಲ್ಲೇನು? ಇವ ನೋಡಕ್ಕೆ ಎರಡು ಕಣ್ಣ, ನಡ್ಯಾಕೆ ಎರಡು ಕಾಲ, ಊಟ ಮಾಡಕ್ಕೆ ಎರಡು ಕೈಯ, ಕೇಳಿಸ್ಕೊಳಕ್ಕೆ ಎರಡು ಕಿವಿ ಇಟ್ಟಿದ್ರೆ ಮನುಷ್ಯರೇನು? ಮತ್ತು ಪಶು ಪಕ್ಷಿ ಪ್ರಾಣಿಗಳಿಗೂ ಇಟ್ಟು ಅದದಾವಲ್ರಿ, ಅವಕ್ಕೂ ನೋಡಕ್ಕೆ ಎರಡು ಕಣ್ಣದಾವ, ನಡ್ಯಾಕ ನಿಮಗೆ ಅಡ್ಡ ಇದ್ರ ಅವಕ್ಕೆ ನಾಲ್ಕದಾವ ಕಾಲ, ಅವು ಕೇಳಿಸ್ಕೊಂತಾವ, ಅವು ಊಟ ಮಾಡ್ತಾವ, ಏನು ವ್ಯತ್ಯಾಸ? ಅದಕ್ಕೆ ಒಬ್ರು ಕವಿಗಳು ಬರೀತಾರೆ ಸಂಸ್ಕೃತದೊಳಗೆ, ಆಹಾರ ನಿದ್ರಾ ಭಯಮೈಥುನಂಚ ಸಾಮಾನ್ಯಮೇತತ್ ಪಶುಭಿರ್ ನರಾಣಾಂ. ನೋಡ್ರಿ, ಪಶುಗಳಿಗೂ ನಮಗೂ ಏನು ವ್ಯತ್ಯಾಸದ? ಪ್ರಾಣಿಗಳಿಗೂ ಮನುಷ್ಯರಿಗೂ ಏನು ವ್ಯತ್ಯಾಸದ? ನಮಗತೇನ ನಿದ್ದೆ ಮಾಡ್ತಾವ್ರೆ ಅವು, ಏನು ಅವಂಥರ ನಿದ್ದೆ ಬೇರೆ ಮಾಡ್ತಾವು, ನಮಗತೇನ ನಿದ್ದೆ ಮಾಡ್ತಾವ. ಇನ್ನು ನಿಮ್ಮ ನಿದ್ದೆ ಬೇರೆ. ಅವು ನಿದ್ದೆ ಹೆಂಗೆ ಮಾಡ್ತಾವಂದ್ರೆ ಗಿಡದಾಗ ಕುಂತ್ರಿ, ಒಂದು ಟೊಂಗಿ ಮ್ಯಾಗ ಕುಂತ ಬೀಳಲಾರ್ದ ನಿದ್ದೆ ಮಾಡ್ತಾವ ಅವು. ಈಗ ಮಂಗ್ಯಾಗಳು ಎಲ್ಲಿ ಮಕ್ಕೋತಾವ್ರಿ? ಮಂಗ್ಯಾಗಳೆಲ್ಲ ಗಿಡದ ಕೆಳಗೆ ಬಂದು ಒಂದು ದೊಡ್ಡ ಕಾಟ ಹಾಕಿ, ಕಾಟದ ಮ್ಯಾಗ ಬೆಡ್ ಹಾಕಿ, ಬೆಡ್ ಮ್ಯಾಗ ಬೆಡ್ ಶೀಟ್ ತಗೊಂಡು, ಎರಡು ಲೋಡ್ ತಗೊಂಡು, ಬ್ಲ್ಯಾಂಕೆಟ್ ಇವನ್ನೆಲ್ಲ ತೊಗೊಂಡು ಮಕ್ಕೋತಾವನ್ರಿ ಮಂಗ್ಯ? ಸುಮ್ಮ ಏನು ಮಾಡ್ತಾವಂದ್ರೆ ಅಲ್ಲೇನು ಕುಂತಿರ್ತಾವಲ್ಲ ಗಿಡದಾಗ, ಆ ಗಿಡದಾಗ ಕುಂತು ಅಲ್ಲೇ ಟೊಂಗಿ ಹಿಡ್ಕೊಂಡು ಕಣ್ಣು ಮುಚ್ಚಿ ಅಲ್ಲೇ ನಿದ್ದೆ ಮಾಡ್ತಾವೆ. ಗಿಡದಾಗ ಕುಂತು ನಿದ್ದೆ ಮಾಡ್ತಾವೆ. ನಮಗೆ ಕಾಟಾದ ಮ್ಯಾಗ ಮಕ್ಕೊಂಡು ನಿದ್ದೆ ಮಾಡೋಕ್ಕಾಗವಲ್ತು. ಕಾಟಾದ ಮ್ಯಾಗ ರೀ ಒಬ್ಬರು ಮುಂಜಾನೆ ನಸುಕಿನ ಐದು ಗಂಟೆಗೆ ಏಳು ರೂಢಿ ಅವರಿಗೆ, ಎದ್ದರು. ಏಳಕ್ಕಿಂತ ಮೊದಲ ಏನು ಅನ್ನಕತ್ತಿದ್ದಂದ್ರೆ ನಿದ್ದೆಗಣ್ಣಾಗ ಅಲ್ಲೇ ಮಕ್ಕೊಂಡು ಏನು ಅನ್ನಕತ್ತಿದ್ದಂದ್ರೆ, ಹಗ್ಗಿ ಇಲ್ಯಾಕೆ ಬಂದವ ಆಕಳಿವು, ಹಗ್ಗಿ ಇಲ್ಯಾಕೆ ಬಂದವ ಎಮ್ಮಿ ಹೂ ಅಂತಿದ್ದ. ಆಕೆ ಅವ್ರ ಮನ್ಯಾಗ ಅವ್ರ ಹೆಂಡತಿ ಬಂದ, ಎಮ್ಮಿಗಳು ನೀ ಮಕ್ಕಳು ಜಾಗಕ್ಕೆ ಬಂದಿಲ್ಲ, ಎಮ್ಮಿಗಳು ಕಟ್ಟು ಜಾಗಕ್ಕೆ ನೀ ಹೋಗಿ ಉಳ್ಳಾಡ್ಕೋತ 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 ಅಲ್ಲಿಗೆ ಹೋಗಿದ್ದವ. ಚಕ್ರಿಕಾಪತ್ತಿ ನಿದ್ದೆ ಮಾಡ್ತಾರೆ ನಮ್ಮ ಮಂದಿ. ಮೂರು ಫೂಟ್ ಕಾಟ ಸಾಲಂಗಿಲ್ಲ, ದಬಲ್ಲತ್ತು ಬೀಳ್ತಾವ ನಮ್ಮ.
ಕಾಟದ ಮ್ಯಾಗಿಂದ ದಬಲ್ಲತ್ತು ಬೀಳ್ತಾವ ನಮ್ಮ ಮಂಗ್ಯಗಳು, ಆರಾಮ್ ಕೂತು ನಿದ್ದೆ ಮಾಡ್ತಾವೆ. ನಮ್ಕಿಂತ ಅವ ಚಲೋ ರೀ. ಇನ್ನ ಆಹಾರ ನಿದ್ದೆ ಮಾಡೋದ್ರೊಳಗೂ ಭಾಳ ಚಂದ ನಿದ್ದೆ ಮಾಡ್ತಾವ, ನಮ್ಕಿಂತ ಚಲೋ ನಿದ್ದೆ ಮಾಡ್ತಾವ. ಊಟ ಮಾಡೋದ್ರೊಳಗ ಅವು ಊಟ ಮಾಡ್ತಾವ, ನಾವು ಊಟ ಮಾಡ್ತೀವಿ. ಇಷ್ಟ ಅವಟ ದಂಟು ತಿಂತಾವ, ನಾವು ದಂಟಿನೊಳಗಿನ ಕಾಳು ತಿಂತೀವಿ. ಏನ್ರಿ, ದಂಟಿನೊಳಗಿನ ಕಾಳು ತಿಂತೀವಿ. ಆದ್ರೆ ಎಂಥ ಶ್ರೇಷ್ಠ ಅಂತಂದ್ರೆ ದಂಟ, ಕಸ, ಹೊಲದಾಗ ಬೆಳೆದ ಕಡ್ಡಿ ಇಂಥದ ತಿಂದ ಹಾಲು ಮಾಡಿ ಕೊಡ್ತಾವು. ನಾವು ಅದಕ್ಕಿಂತ ಚಲೋ ಒಂದು ಕಾಳ, ಜಾಮೂನ, ಪಾನಿಪುರಿ ಅಂಥವೆಲ್ಲ ತಿಂದು ನಾವೇನು ಕೊಡ್ತೀವ್ರಿ? ನಮ್ಕಿಂತ ಇನ್ನ ಅವ ಚಲೋ, ಅವು ಅದನ್ನು ತಿಂದ ಹಾಲು ಕೊಡ್ತಾವು ಪಶು ಪಕ್ಷಿ ಪ್ರಾಣಿಗಳು. ಆಹಾರ ನಿದ್ರಾ ಭಯಮೈಥುನಂಚ. ಆಹಾರ ಅವು ಊಟ ಮಾಡ್ತಾವು, ನಿದ್ರೆ ನಮ್ಮ ಹಾಗ ಮಾಡ್ತಾವು. ಅದ್ರ ಜೊತೆಗೆ ಮಕ್ಕಳು ಹಡಿಯೋದು ಅವು ಮಕ್ಕಳು ಹಡಿತಾವ. ಅವತರಲ್ಲಿಯೂ ಪ್ರೀತಿ ಅದ. ಅವು ತಮ್ಮ ಮಕ್ಕಳನ್ನು ಬಹಳ ಪ್ರೀತಿ ಮಾಡ್ತಾವೆ. ಅವು ತಮ್ಮ ಮಕ್ಕಳನ್ನು ಬೆಳೆಸಬೇಕು, ಬದುಕಿಸ್ಬೇಕಂತ ಎಷ್ಟು ಪ್ರಯತ್ನ ಮಾಡ್ತಾವೆ ಪ್ರಾಣಿಗಳು, ಪಶುಗಳು. ಆನಂತರ ಭಯ, ನಮಗೂ ಭಯ ಅದ, ಅವಕ್ಕೂ ಭಯ ಅದ. ಮತ್ತು ಏನು ವ್ಯತ್ಯಾಸದ ಪ್ರಾಣಿಗಳಿಗೆ ನಮಗ? ಕೊನೆಗೊಂದು ಮಾತು ಬರೀತಾರೆ ಅವ್ರೇನಂತಂದ್ರೆ, ಧರ್ಮೇನ ಹೀನ ಪಶುಭಿ ಸಮಾನ. ಅವುಗಳಿಗೆ, ಪ್ರಾಣಿಗಳಿಗೆ ನಮಗ ಅವಕ್ಕ ಎಲ್ಲ ಆಹಾರ, ನಿದ್ರಾ, ಭಯ, ಮೈಥುನ ಇವೆಲ್ಲ ಸಮಾನ ದೃಷ್ಟಿ ಇದ್ದರೂ ಕೂಡ, ಆದ್ರೆ ಅವಕ್ಕೆ ಏನು ಗೊತ್ತಿಲ್ಲ ಅಂತಂದ್ರೆ, ಧರ್ಮ ಅಂದ್ರೆ ಏನು ಗೊತ್ತಿಲ್ಲ, ಅವಕ್ಕೆ ತಾಯಿ ಅಂದ್ರೆ ಏನು ಗೊತ್ತಿಲ್ಲ, ಅವಕ್ಕೆ ಹೆಂಡತಿ ಅಂದ್ರೆ ಏನು ಗೊತ್ತಿಲ್ಲ, ತತ್ವಜ್ಞಾನ ಗೊತ್ತಿಲ್ಲ, ಮಹಾತ್ಮರಿಗೆ ಗೌರವ ಕೊಡೋದು ಗೊತ್ತಿಲ್ಲ. ಆದ್ರೆ ಮನುಷ್ಯನಿಗೆ ಇದೆಲ್ಲ ಗೊತ್ತಿದ್ದು ಅದನ್ನು ಮಾಡಲಿಲ್ಲ ಅಂದ್ರೆ ಅವತರಕ್ಕಿಂತ ಕಡಿ, ಅವತರಕ್ಕಿಂತ ಕಡಿ. ನಾಯಿ ಬಂದು ನಮ್ಮ ಎದುರುಗಡೆ ನಾವು ದೊಡ್ಡ ಸ್ವಾಮಿಗಳು ನಮಸ್ಕಾರ ಮಾಡಲಿಲ್ಲ ಅಂದ್ರೆ ಒಂಥರ ಯಾಕೋ ನಮಸ್ಕಾರ ಮಾಡಲಿಲ್ಲ ನೋಡಂತ ನಮಗೆ ಅನ್ನಿಸ್ತದ. ಒಬ್ಬೊಬ್ರಿಗೆ ಒಂದೊಂದು ಚಟಾರಿ, ಒಬ್ಬೊಬ್ರಿಗೊಂದು. ಈ ಊರಾಗ ಸಾಹುಕಾರಗಳು ಇರ್ತಾರೆ ನೋಡ್ರಿ, ಬರುವಾಗ ಎಲ್ಲರಿಗೂ ನಮಸ್ಕಾರ ಅನ್ಬೇಕು ಅವ್ರಿಗೆ, ಸಾಹುಕಾರಗಳಿಗೆ, ಗೌಡ್ರಿಗೆ. ಅನ್ಲಿಲ್ಲ ಅಂದ್ರೆ ಹಿಂಗೆ ವಾರಗಂಡ್ಲೆ ನೋಡ್ತಾನ, ಯಾಕೋ ಇವ ಅಂದಿಲ್ಲ ಬರ್ಲಿ ನಮ್ಮ ಮನೆಗೆ ನಾವು ನಮಸ್ಕಾರ ಮಾಡಿಸ್ಕೊಳ್ಳೋದು ಒಂದು ಚಟ ಅವ್ರಿಗೆ. ಒಂದೊಂದು ಒಬ್ಬ ಸೋಮ್ ಮಾಡಿ ಬಿಡುದ್ರಿ, ನಮಗಾರ ಏನು ರೊಕ್ಕ ರೂಪಾಯಿ ಬೀಳ್ತೈತೆ, ಏನು ನಮಸ್ಕಾರ ಸಾಹುಕಾರ ಅಂದ್ರೆ ಮುಗ್ದ ಹೋತ್ಲ, ಏನು ದೊಡ್ಡದ ಮಾಡಿಬಿಟ್ರೆ ಮುಗೀತು. ಒಬ್ಬೊಬ್ರಿಗೆ ಒಂದೊಂದು ಸ್ವಭಾವ ಅದ. ಎದುರುಗಡೆ ನಾಯಿ ಬಂದ್ರೆ ನಮಸ್ಕಾರ ಮಾಡ್ತದೇನ್ರಿ? ಬಿಡ್ರಿ, ನಮ್ಮ ಎದುರುಗಡೆ ನಾಯಿ ಬಂತು, ಒಂದು ಪ್ರಾಣಿ ಬಂತು, ಒಂದು ಪಶು ಬಂತು, ನಮಸ್ಕಾರ ಮಾಡಲಿಲ್ಲ. ಅದು ನಮಸ್ಕಾರ ಯಾಕೆ ಮಾಡಲಿಲ್ಲ ಅಂತ ನಮಗೆ ಸಿಟ್ಟು ಬರಂಗಿಲ್ಲ, ಬರ್ತದೇನ್ರಿ? ನಮ್ಮ ಮನಸ್ಸಿನಾಗ ಗಡಿಬಿಡಿ ಅನ್ಸಂಗಿಲ್ಲ. ನಾಯಿ ಎದುರುಗಡೆ ಬಂದು ನಮಸ್ಕಾರ ಮಾಡಲಿಲ್ಲ ನೋಡಂತ ತಿಳ್ಕೊಂಡು ನಮಗೇನು ಅನ್ಸಂಗಿಲ್ಲ. ಅನ್ನಿಸ್ತಿತ್ತು ಅಂದ್ರೆ ನಾಯಿಕಿತ ಇವ್ ಹುಚ್ಚ ಹಾಕೊಂಡಿರ್ತಾನೆ, ಮತ್ತೇನು.
ಅನ್ನಿಸ್ತಿತ್ತು ಅಂದ್ರೆ, ಅದ ಒಬ್ಬ ಮನುಷ್ಯ ಬಂದ ಅಂದ್ರೆ ಮಹಾತ್ಮರ ಎದುರುಗಡೆ ಬಂದರು, ಮಹಾತ್ಮರ ಎದುರುಗಡೆ ನಿಮ್ಮ ಎದುರುಗಡೆ ಬಂದರು, ನೀನು ಅವ್ರು ಕೂಡ ಅವ್ರ ಹತ್ಯಕ್ಕೆ ಬರಾಕತ್ತದಿ, ಅವ್ರನ್ನ ನೋಡಿ ಅವರ ಪಾದಕ್ಕೆ ನೀ ಹಣಿ ಹಚ್ಚಲಿಲ್ಲ ಅಂದ್ರೆ ಆಗ ಅವರಿಗೆ ನೋವಾಗ್ತದೆ. ಯಾಕಂದ್ರೆ ನೀನು ಗೊತ್ತಿದ್ದು ನೀನು ಅದನ್ನು ಮಾಡಲಿಲ್ಲ ಅಂತಂದ್ರೆ ನಾವು ಸಣ್ಣವರಾಗ್ತೀವಿ. ಆ ರೀತಿಯೊಳಗ ಮನುಷ್ಯ ಯಾರಿಗಂತ ಅನ್ಬೇಕು ಅಂತಂದರೆ ಸುಮ್ಮನೆ ಎಲ್ಲರಿಗತೆ ಕಣ್ಣ, ಕಿವಿ, ಮೂಗ, ಬಾಯಿ, ನಾಲಿಗೆ ಇದ್ರೆ ಮನುಷ್ಯ ಅಲ್ಲ, ಮನುಷ್ಯನ ಗುಣಗಳಿರಬೇಕು. ಒಬ್ಬ ಕವಿ ಭಾಷಣ ಬರೀತಾನೆ, ಮನುಷ್ಯ ಅಂತ ಯಾರಿಗೆ ಅನ್ಬೇಕು ಅಂತಂದ್ರೆ ಇಂಥವರಿಗೆ ಮನುಷ್ಯ ಅನ್ಬೇಕು ನೋಡ್ರಿ. ಯಾರಿಗಂತಂದ್ರೆ ಏಷಾನ್ನ ವಿದ್ಯಾನ ತಪೋನ ದಾನಂನ ಜ್ಞಾನಂನ ಶೀಲಂನ ಗುಣೋನ ಧರ್ಮ ತೇ ಮೃತ್ಯು ಲೋಕೆ ಭುವಿಭಾರಭೂತ ಮನುಷ್ಯ ರೂಪೇಣ ಮೃಗಾಶ್ಚರಂತಿ. ಮನುಷ್ಯನ ಡೆಫಿನೇಷನ್ನ ಮಾಡಿದ್ರು ಅವರು ಸಂಸ್ಕೃತದೊಳಗೆ. ಹಿಂಗಿದ್ರ ಮನುಷ್ಯರನ್ರಿ, ಇಲ್ಲ ಅಂದ್ರೆ ಮನುಷ್ಯ ರೂಪೇಣ ಮೃಗಾಶ್ಚರಂತಿ. ಮನುಷ್ಯರಂಗ ಕಾನು ಮಂಗ್ಯಾಗೊಳ್ತಾನವ, ನಾವು ಅನ್ನಂಗಿಲ್ರ ಮತ್ತು ಅವ್ರಂತಾರ. ಅವ್ರು ಯಾವ ಗುಣ ಇರ್ಬೇಕಂದ್ರ ಮನುಷ್ಯನಲ್ಲಿ ಏಷಾನ್ನ ವಿದ್ಯಾ, ಎಲ್ಲರಲ್ಲಿಯೂ ವಿದ್ಯಾ ಇರ್ಬೇಕು. ವಿದ್ಯಾ ಅಂತಂದ್ರೆ ಬರೀ ಅಕ್ಷರ ವಿದ್ಯಾ ಅಷ್ಟೇ ಅಲ್ಲ, ಬರೀ I A S ಓದೋದು ಅಷ್ಟೇ ಅಲ್ಲ, ಬರೀ ದೊಡ್ಡ ಸಾಹೇಬಾಗಿ ನೌಕರಿ ಮಾಡೋದು ಅದಷ್ಟೇ ವಿದ್ಯೆ ಅಲ್ಲ. ವಿದ್ಯೆ ಅಂತಂದ್ರೆ ಭಾಳ ಅದಾವು, ಭಾಳ ಅದಾವು ವಿದ್ಯಾ ಅಂತಂದ್ರೆ. ಬರೇ ಮಣಿಯೊಳಗ ಬರೇ ಮಣಿಯೊಳಗ ನಿನ್ನ ಹಡದ ತಾಯಿನ, ನಿನ್ನ ಹಡದ ತಂದಿನ ಯೋಗ್ಯ ರೀತಿಯೊಳಗೆ ಅವ್ರ ಕಣ್ಣೊಳಗೆ ಒಂದು ಹನಿ ನೀರು ಬರಲಾರ್ದಂಗೆ ಅವರು ಇರೂ ತಕ ನೀ ಜೋಪಾನ ಮಾಡಿದೆ ಅಂತಂದ್ರೆ ಎಲ್ಲ ವಿದ್ಯೆಗಂತಗಳಿಗಿಂತಲೂ ದೊಡ್ಡ ವಿದ್ಯಾನು ಇದು ಒಂದು, ಇದು ಒಂದು ದೊಡ್ಡ ವಿದ್ಯೆ. ದೊಡ್ಡ ಸಾಲಿ ಕಲ್ತಾನ, ಅವ್ವ ಅಪ್ಪನು ಹೋದ ವೃದ್ಧಾಶ್ರಮದೊಳಗಿಟ್ಟನ, ತಗೊಂಡು ಏನು ಮಾಡೋದು ಈ ವಿದ್ಯೆಯನ್ನ? ದೊಡ್ಡ ಸಾಲಿ.